ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Ranjuchethu youtube chanelಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ಒಂದು ಮುಖ್ಯವಾದ ವಿಷಯ ನಿಮ್ಮ ಜೊತೆ ಮಾತಾಡಬೇಕು ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಎಲ್ರಿಗೂ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸ್ವಲ್ಪ ಲೆಂತಿ ಆಗ್ಬೋದು ಅನಿಸುತ್ತೆ, ದಯವಿಟ್ಟು ಯಾರು ಸ್ಕಿಪ್ ಮಾಡ್ತೀರಾ ಈ ವಿಡಿಯೋನ ನೋಡ್ರಿ. ಇವತ್ತು ಎಲ್ಲರೂ ಅಮ್ಮಂದಿರ ದಿನಾಚರಣೆ ಅಂತ ಆಚರಣೆ ಮಾಡ್ತಿದ್ದಾರೆ. Mother's Day, Mother's Day, Father's Day, Kids Day, Teddy Bear Day, Rose Day ಇವೆಲ್ಲ ನಮ್ಮ ಪಾಶ್ಚಿಮಾತ್ಯ ದೇಶಗಳಲ್ಲಿ ಬಂದಂತಹ ಗಿಫ್ಟ್ ಅಂತಲೇ ನಮ್ಗೆ ಹೇಳ್ಬೋದು. ಲೋಕಾರೂಢಿಯಂತೆ ನಿಮಗೂ ಸಹಿತ ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು. ಮೊದಲು ಈ ದಿನಾಚರಣೆಯನ್ನು ವಿದೇಶಗಳಲ್ಲಿ ಮಾತ್ರ ಮಾಡ್ತಿದ್ರು, ಇವತ್ತು ನಮ್ಮ ದೇಶಕ್ಕೂ ಬಂದಿದೆ. ವಿದೇಶಗಳಲ್ಲಿ ಅವ್ರಿಗೆ ಅಮ್ಮನ ಜೊತೆ ಆಗಲಿ ಅಪ್ಪನ ಜೊತೆ ಆಗಲಿ ಪ್ರತಿದಿನವೂ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅವ್ರಿಗೆ ಟೈಮ್ ಸಿಗ್ತಿರ್ಲಿಲ್ಲ. ಹಂಗಾಗಿ ಅವರು ಎಲ್ಲ ರಿಲೇಷನ್ಶಿಪ್ಗೂ ಒಂದೊಂದು ದಿವಸ ಅಂತ ಇಟ್ಕೊಳ್ತಿದ್ರು. Father's Day, Mother's Day, Sisters Day, Brothers Day ಅಂತ. ಇವತ್ತು ಆ ಆ ಈ ದಿನ ನಮಗೂ ಸಹಿತ ಬಂದಿದೆ. ನಾವಂತೂ ತುಂಬ ಅಚ್ಚುಕಟ್ಟಾಗಿ ಅವರ ದಿನಗಳನ್ನ ನಾವು ಸಹಿತ ಆಚರಣೆ ಮಾಡ್ತಿದ್ದೀವಿ. ನಾವು ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದೀವಿ, ವಾಪಸ್ಸು ನಾವು ಕೊಡಬೇಕಲ್ವ, ನಮ್ಗೆ ಕೊಟ್ಟಿರೋದನ್ನ ಅಲ್ಲದೆ ನಾವು ಅವ್ರಿಗೆ ವಾಪಸ್ ಗಿಫ್ಟ್ ಕೊಟ್ಟಿದ್ದೀವಿ. ಏನು ಕೊಟ್ಟಿದ್ದೀವಿ? ನಮ್ಮ ದೇಶದ ಗುರುಕುಲದ ಶಿಕ್ಷಣ, ಯೋಗ, ವೇದ, ಉಪನಿಷತ್ತು, ಶಾಂತಿ ಪಾಠ ಪ್ರತಿಯೊಂದು ಅವರು ನಮ್ಮ ದೇಶದ ಸಂಸ್ಕಾರಗಳನ್ನ ಅವರು ಅಳವಡಿಸ್ಕೊಂಡು ಅವ್ರ ಮಕ್ಕಳಲ್ಲಿ ಅವ್ರು ನೋಡ್ತಾವ್ರೆ. ನಾವು ನಮ್ಮ ಮಕ್ಕಳಲ್ಲಿ ಅವ್ರ ದೇಶದ ಸಂಸ್ಕಾರನ ನಾವು ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹಾಕಿ ನಾವು ಅವ್ರ ಮಾದರಿನ ನಾವು ಅನುಸರಿಸ್ತಿದ್ದೀವಿ. ನಾವು ಋಣಮುಕ್ತರಾಗಿದ್ದೀವಲ್ವಾ? ಯಾಕಂದರೆ ನಮ್ಮ ದೇಶದಲ್ಲಿ ಒಬ್ರಿಗೆ ಯಾರ ಕಡೆಯಿಂದನ ನಾವು ಈಸ್ಕೊಂಡ್ರೆ ನಾವು ಅದು ವಾಪಸ್ ಕೊಡೋಗಂಟ ನಮಗೆ ನಮ್ಗೆ ನೆಮ್ಮದಿ ಇರಲ್ಲ. ಏನಾದ್ರಾಗಲಿ ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದಕ್ಕಾಗಲ್ಲ. ನಮ್ಮ ಸಮಾಜದ ಮಧ್ಯೆ ಎಲ್ಲರೂ ಯಾವ ರೀತಿ ಬದುಕ್ತಿರ್ತಾರೋ ಅದರಂತೆ ನಾವು ಬದುಕ್ತಾ ಹೋಗ್ತಿದ್ದೀವಿ. ಆದರೆ ಒಂದಂತೂ ಸತ್ಯ, ನಾವು ನಮಗೆ ಮನುಷ್ಯನಾದ ಮೇಲೆ ಒಳ್ಳೆಯದು ಕೆಟ್ಟದ್ದು ಯಾವುದು ಅನ್ನೋದು ಯೋಚನೆ ಮಾಡೋ ಬುದ್ಧಿ ದೇವ್ರು ನಮ್ಗೆ ಕೊಟ್ಟಿದ್ದಾನೆ. ನಮ್ಗೆ ಯಾವ್ದು ಸರಿ ಅನಿಸುತ್ತೋ, ನಮ್ಗೆ ಯಾವ್ದು ಒಳ್ಳೇದು ಅನಿಸುತ್ತೋ ಅದನ್ನ ನಾವು ಮಾಡ್ತಾ ಹೋಗ್ತಾ ಇರೋಣ ಅಷ್ಟೇ.
ಇದ್ದಷ್ಟು ದಿನ ನಾವು ಒಳ್ಳೆ ಸತ್ಪ್ರಜೆಗಳಾಗಿ ನಮ್ಮ ಮಕ್ಕಳನ್ನ ಒಳ್ಳೆ ಸತ್ಪ್ರಜೆಗಳಾಗಿ ಬೆಳೆಸಿದ್ರೆ ಸಾಕಲ್ವಾ? ಒಂದು ವಿಷಯ ನಿಮ್ಮ ಹತ್ರ ಹೇಳೋದೇನಪ್ಪ ಅಂತಂದರೆ, ನಾವು ಈ ಒಂದು ದಿವಸನ ಮದರ್ಸ್ ಡೇ ಅಂತ ಆಚರಿಸಿ ಅಮ್ಮನಿಗೆ ಖುಷಿ ಪಡಿಸೋ ಬದಲು ನಾವು ಪ್ರತಿ ದಿವಸನೂ ಅಮ್ಮ ನಿನಗೋಸ್ಕರನೇ ನಾವಿದ್ದೀವಿ ಅನ್ನೋ ಮಾತಲ್ಲಿ ಅವ್ರಿಗಾಗೋ ಸಂತೋಷ ನಾವು ಯಾವ ಗಿಫ್ಟು ಕೊಡೋ ಯಾವ ಗಿಫ್ಟಲ್ಲೂ ನಾವು ಸಂತೋಷ ಆ ಸಂತಸನ ನಾವು ತಾಯಿ ಮುಖದಲ್ಲಿ ನೋಡೋದಕ್ಕಾಗಲ್ಲ. ತಂದೆ ಆಗಲಿ ತಾಯಿ ಆಗಲಿ ಯಾರಿಗೇ ಆಗಲಿ ನಾವು ಪ್ರತಿದಿನವೂ ನಾವು ಅವ್ರಿಗೋಸ್ಕರನೇ ನಾವಿದ್ದೀವಿ. ನಮ್ಗೆ ಅವ್ರ ಜೀವ ಕೊಟ್ಟಿದ್ದಾರೆ, ಅವರು ನಮ್ಮ ಜೀವ ಕೊಟ್ಟು ಅವರ ಜೀವನನ ತ್ಯಾಗ ಮಾಡಿದ್ದಾಗ ನಾವು ಅವ್ರಿಗೋಸ್ಕರ ನಾವು ನಿಮಗೋಸ್ಕರ ಇದ್ದೀವಿ ಅನ್ನೋ ಒಂದು ಮಾತಲ್ಲಿ ನಿಮಗೋಸ್ಕರನೇ ನಾವು ಬದುಕ್ತಿದ್ದೀವಿ ಅನ್ನೋ ಒಂದು ಇದರಲ್ಲಿ ಖುಷಿ ಇನ್ಯಾವುದ್ರಲ್ಲೂ ಇಲ್ಲ ಅಲ್ವಾ ಸ್ನೇಹಿತರೆ? ಇವತ್ತು ಎಷ್ಟೋ ಜನ ಅವರ ಮೊಬೈಲ್ನಲ್ಲಿ ಅವರ ಅಮ್ಮನ ಜೊತೆ ಫೋಟೋಗಳು ಹಾಕ್ಕೊಂಡು ಹ್ಯಾಪಿ ಮದರ್ಸ್ ಡೇ, ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು ಅಂತ ಎಷ್ಟೋ ಜನ ಹಾಕ್ಕೊಂಡಿರ್ತಾರೆ. ಆದರೆ ಕೆಲವರು ತಂದೆನಾಗಲಿ ತಾಯಿನಾಗಲಿ ಕಳೆದುಕೊಂಡಿರೋರು ಅಮ್ಮ ಮಿಸ್ you, ಅಪ್ಪ ಮಿಸ್ you ಅಂತ ಎಷ್ಟೋ ಜನ ಹಾಕ್ಕೊಳ್ಳೋರನ್ನ ನಾವು ನೋಡ್ತಾನೆ ಇದ್ದೀವಿ. ಅದರಲ್ಲಿ ನಾನು ಒಬ್ಬಳು ಸಹಿತ ಎಷ್ಟೋ ಸಲ ಆ ವಾಕ್ಯನ ಅಮ್ಮ ಮಿಸ್ you ಅನ್ನೋ ಪದನ ತುಂಬ ಸಲ ಹಾಕ್ಕೊಂಡಿದ್ದೀನಿ. ಆದರೆ ಇದ್ದಾಗ ನಾವು ಆ ಮಾತನ್ನ ನಾವು ಅವ್ರ ಹತ್ರ ಹೇಳ್ತಾನೆ ಇರಲಿಲ್ಲ. ಎಲ್ಲ ನಾವು ಹೊರಗಡೆಗೆ ಹೋದಾಗಲಿ ಇಲ್ಲ ಜೊತೇಲಿರಬೇಕಾದ್ರೆ ಅಮ್ಮನ ಬೆಲೆ ಎಷ್ಟು ಅನ್ನೋದು ನಮಗದು ಅರ್ಥನೇ ಆಗ್ತಿರ್ಲಿಲ್ಲ. ಅರ್ಥ ಆದರೂ ಅವ್ರ ಹತ್ರ ನಾವು ಹೇಳ್ಕೊಳ್ತಿರ್ಲಿಲ್ಲ ಅನಿಸುತ್ತೆ. ಇದರಲ್ಲಿ ನಾನು ಹೇಳೋದೇನಪ್ಪ ಅಂತಂದರೆ, ನನ್ನಂತೆ ಎಲ್ಲರೂ ಕಳ್ಕೊಂಡ್ಮೇಲೆ ಅಮ್ಮ ಮಿಸ್ you ಅಂತ ಹಾಕೋ ಬದಲು ಇರುವಾಗ ನಾವು ಯಾವ ಜೊತೆ ಅಮ್ಮನ ಜೊತೇಲಿ ಇರ್ತೀವಿ ಅನ್ನೋದನ್ನ ಶೇರ್ ಮಾಡಿಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಆ ಅವಕಾಶನ ನಾನು ಬಳಸ್ಕೊಳ್ಳೇ ಇಲ್ಲ. ಈಗ ತುಂಬ ಸಲ ಅಮ್ಮನ ಬಗ್ಗೆ ಯೋಚನೆ ಮಾಡಿದಾಗ ಅನಿಸುತ್ತೆ, ನಾನು ಅಮ್ಮನಿಗೋಸ್ಕರ ನಾನು ಏನು ಮಾಡಿದೆ ಅಲ್ವಾ? ಅವ್ರು ಎಷ್ಟೇ ಮಾಡಿದರೂ ನಾವು ಅಮ್ಮನಿಗೋಸ್ಕರ ನಾವೇನೂ ಮಾಡಲೇ ಇಲ್ಲ. ಕೆಲವೊಂದು ಸಲ ನಾವು ತುಂಬ ಹೇಳ್ತಿರ್ತೀವಿ, ಮಾಡ್ತಿರೋದೆಲ್ಲ ನಿನಗೋಸ್ಕರ, ಆದರೂ ನೀನು ಅದ್ರಲ್ಲಿ ತೃಪ್ತಿ ಪಟ್ಟಿಲ್ಲ, ನೀನು ಅದ್ರಲ್ಲಿ ಸಂತೋಷ ಪಡ್ತಿಲ್ಲ, ನಮ್ಮಂತೆ ನೀನು ಇರ್ತಿಲ್ಲ ಅನ್ನೋದನ್ನೇ ನಾವು ದೂರ್ಕೊಂಡೇ ಬರ್ತೀವಿ ಹೊರತು ಅವ್ರ ಸಂತೋಷನ ನಾವು ಕಾಣೋದೇ ಇಲ್ಲ. ಅವ್ರ ಸಂತೋಷ ಏನಿರುತ್ತೆ, ಅವರ ನೆಮ್ಮದಿ ಯಾವ ರೀತಿ ಇರುತ್ತೆ, ಅವ್ರಿಗೆ ನಾವು ಯಾವ ರೀತಿ ಖುಷಿ ಪಡಿಸ್ಬೇಕು ಅನ್ನೋದನ್ನ ನಾವು ತಿಳ್ಕೊಂಡೇ ಇರಲ್ಲ. ಎಷ್ಟೋ ಸಲ ನಾವು ಅಂದ್ಕೊಳ್ತೀವಿ ನಮ್ಮಮ್ಮ ತುಂಬ ಖುಷಿಯಾಗಿದ್ದಾರೆ ಮನೇಲಿ, ಅಮ್ಮನಿಗೋಸ್ಕರ ನಾವೆಲ್ಲ ಎಷ್ಟೆಲ್ಲ ತಂದು ಕೊಡ್ತಿದ್ದೀವಿ, ಅದನ್ನ ನೋಡಿ ತುಂಬ ಖುಷಿ ಪಡ್ತಿದ್ದಾರೆ ಅಂತ. ಖಂಡಿತ ಇಲ್ಲ. ಅಮ್ಮ ನಾವು ತಂದುಕೊಟ್ವಿ ಅನ್ನೋದನ್ನ ನೋಡಿ ಖುಷಿ, ನಾನು ನಾವು ತಂದುಕೊಟ್ವಿ ಅದನ್ನ ನೋಡಿ ಖುಷಿ ಪಡಲ್ಲ.
ನನ್ನ ಮಕ್ಕಳು ನನಗೋಸ್ಕರ ತಂದುಕೊಟ್ಟಿದ್ದಾರೆ, ಅದನ್ನ ನೋಡಿ ನಾನು ಖುಷಿ ಪಡಬೇಕು. ಅವ್ರು ಸಂತೋಷವಾಗಿದ್ದರೆ ಅದೇ ನನ್ನ ಖುಷಿ ಅಂತ ಇಷ್ಟಪಡ್ತಾಳೆ. ಅವಳಿಗಿಷ್ಟ ಅಂತ ಯಾವತ್ತೂ ಅದನ್ನ ಖುಷಿ ಪಡೋದೇ ಇಲ್ಲ. ಇದು ನನಗಿಷ್ಟ ಅಂತ ಅದನ್ನ ಬಳಸ್ಕೊಳ್ಳೋದೇ ಇಲ್ಲ. ನಮಗೇನೆ ಮತ್ತೆ ವಾಪಸ್ ಅದನ್ನ ಕೊಡ್ತಾಳೆ. ಅದೇ ತಾಯಿ ಮನಸ್ಸು. ಎಷ್ಟೋ ಜನ ನಾವು ಅಂದ್ಕೊಳ್ತೀವಿ, ಪ್ರತಿಯೊಬ್ಬರು ಮನೆಗಳಲ್ಲಿ ನಡೆಯುವಂಥ ಸನ್ನಿವೇಶಗಳಲ್ಲಿ ಇದು ಒಂದು. ಒಂದು ಹೆಣ್ಣಾಗಲಿ, ಹೆಣ್ಣಾದಮೇಲೆ ಅವಳು ತಾಯಿನೂ ಆಗ್ತಾಳೆ, ಸೊಸೆ ಆಗ್ತಾಳೆ, ಮಗಳಾಗ್ತಾಳೆ. ತಾಯಿ ಆದಾಗ ಮನೇಲಿ ಮಾತಾಡೋವಂಥ ಮಾತುಗಳು ಕೆಲವರು ಎಲ್ರಿಗೂ, ಕೆಲವರು ಎಲ್ಲರಿಗೂ ಅನ್ವಯಿಸಲ್ಲ, ಕೆಲವರು ಕೆಲವರು ಹೇಳೋವಂಥ ಮಾತುಗಳು, ನಿನ್ಗೇನು ಕಮ್ಮಿ ಆಗೈತೆ, ಎಲ್ಲನೂ ನಿನ್ನ ಹೆಸರಲ್ಲೇ ಐತೆ, ನಿನ್ನ ಹೆಸರಲ್ಲೇ ಕಾರ್ ಐತೆ, ನಿನ್ನ ಹೆಸರಲ್ಲೇ ಬಂಗ್ಲೆ ಇದೆ, ನಿನ್ನ ಹೆಸರಲ್ಲೇ ಮನೆ ಇದೆ. ಹೌದು, ಎಲ್ಲ ಅವಳ ಹೆಸರಲ್ಲೇ ಇರುತ್ತೆ. ಅರೆ ಅದನ್ನ ಅವಳು ಬಳಸಲ್ಲ, ಎಲ್ಲ ವಸ್ತುನ ಬಳಸೋದು ನಾವು. ನಾವು ಅಂದ್ಕೊಂಡಿರ್ತೀವಿ ಅವಳು ಅದರಿಂದ ತೃಪ್ತಿಯಾಗಿರ್ತಾಳೆ, ಯಾರಿಗೂ ಸಿಗದೆ ಇರೋ ಸೌಕರ್ಯ ಅವಳಿಗೆ ಸಿಕ್ಕಿದೆ ಅಂತ ನಾವು ಅಂದ್ಕೊಳ್ತೀವಿ. ಆ ತೃಪ್ತಿ ಅವಳಿಗೆ ಅದರಲ್ಲಿರಲ್ಲ. ನಾವು ಅವತ್ತೂ ಸಹಿತ ಅರ್ಥ ಮಾಡ್ಕೊಳ್ಳಲ್ಲ, ಇದರೆಲ್ಲ ಅವಳು ಖುಷಿಯಾಗಿದ್ದಾಳ ಅಂತ. ಮಕ್ಕಳಾಗಿ ನಾವು ದೊಡ್ಡವರಾದ್ಮೇಲೆ ನಾವು ಅಂದ್ಕೊಳ್ಳೋದು, ತಂದೆ ತಾಯಿ ಮಾಡಿಲ್ಲ ಅಂದರೂ ನಾವು ಮಾಡ್ತಿದ್ದೀವಿ, ತಂದೆ ತಾಯಿ ಏನೂ ಸಂಪಾದನೆ ಮಾಡಿಲ್ಲ ಅಂದರೂ ಅವ್ರಿಗೋಸ್ಕರ ನಾವು ಕಾರ್ ಕೊಡಿಸಿದ್ದೀವಿ, ಅವ್ರ ಹೆಸರಲ್ಲೇ ನಾವು ಮನೆ ಕಟ್ಟಿಸಿದ್ದೀವಿ ಅಂತ. ನಮ್ಮ ಆಡಂಬರದ ಜೀವನ ಅವ್ರ ಹೆಸ್ರು ಹೇಳ್ಕೊಂಡು ನಾವು ಬದುಕ್ತಿರ್ತೀವಿ ಹೊರತು ತಂದೆ ತಾಯಿಗೆ ಅದು ಖುಷಿ ಅನ್ನೋ ವಿಚಾರ ನನಗೆ ಯಾವತ್ತೂ ಕಾಣ್ ಈಗ ಅದು ಕಾಣ್ತಾನೆ ಇಲ್ಲ. ಹಲವಾರು ವಿಷಯಗಳನ್ನ ನಮ್ಮಿಷ್ಟದಂತೆ ನಾವು ಬದುಕಿ ನಾವು ತಾಯಿಗೆ ಅರ್ಪಿಸ್ತಿದ್ದೀವಿ ಅನ್ನೋದನ್ನ ಈಗ ನಾವು ಅದು ಸರ್ವೇ ಸಾಮಾನ್ಯ ಆಗಿದೆ. ಇದಕ್ಕೋಸ್ಕರ ಹೇಳ್ತಿರೋದು ಅಷ್ಟೇ ಸ್ನೇಹಿತರೆ, ನಾನು ನಾವು ನಮ್ಮ ಸಂತೋಷನ ಕಾಣೋದ್ರಲ್ಲಿ ತಾಯಿ ಸಂತೋಷ ಪಡ್ತಿದ್ರೆ ಅವಳ ಸಂತೋಷ ಏನಿರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡು ಬದುಕಿದ್ರೆ ಚೆನ್ನಾಗಿರುತ್ತೆ. ಈ ಅಮ್ಮಂದಿರ ದಿನಾಚರಣೆನ ಪ್ರತಿದಿನ ಅಮ್ಮ ನಿನಗೋಸ್ಕರ ನಾವು ಬದುಕ್ತಿದ್ದೀವಿ, ಅಪ್ಪ ನಿನಗೋಸ್ಕರ ನಾವು ಬದುಕ್ತಿದ್ದೀವಿ ಅನ್ನೋದನ್ನ ತೋರಿಸೋದೇ ನಾವು ಮದರ್ಸ್ ಡೇ ಫಾದರ್ಸ್ ಡೇ ಮಾಡೋದು ಅಂತ ನನಗನ್ಸುತ್ತೆ. ಯಾ ಯಾರಿಗಾದರೂ ಇದರಿಂದ ನನ್ನ ಮಾತು ತಪ್ಪನ್ಸಿದ್ರೆ ಅನ್ಯಥಾ ಯಾರು ಭಾವಿಸ್ಬೇಡಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯ ಈ ವಿಶ್ ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನನ್ನ ತಪ್ಪಿದರೆ ದಯವಿಟ್ಟು ಹೇಳಿ, ನಾನು ಖಂಡಿತ ತಿದ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ.